ಪ್ರಿಯ ವೀಕ್ಷಕರ ನಮಸ್ಕಾರ. haveri ಜಿಲ್ಲೆಯಲ್ಲಿ ನೂರಾರು ವರ್ಷದ ಇತಿಹಾಸ ಹೊಂದಿರೋ ಸೈಯದ್ ಹಜರತ್ ಶಾ ದರ್ಗಾ ಇದೆ. ಇಲ್ಲಿ ಈ ದರ್ಗಾಕ್ಕೆ ಎಲ್ಲ ಧರ್ಮದವರು ನಡೆದುಕೊಳ್ತಾರೆ. ಹೇಗೆ ರಾಜಸ್ಥಾನದಲ್ಲಿ ಅಜ್ಮೀರ್ ಶರೀಫ್ ಇದೆಯೋ, ಗುಲ್ಬರ್ಗಾದಲ್ಲಿ ಬಂದಾ ನವಾಜ್ ಹೇಗೋ, ಅದೇ ರೀತಿಯಲ್ಲಿ haveri ಜಿಲ್ಲೆ ಸವಣೂರು ತಾಲೂಕಿನ ಹುಲಗೂರಿನ ಸೈಯದ್ ಹಜರತ್ ಶಾ khadri ದರ್ಗಾ ಇದೆ. ಇದನ್ನು ಮುಸಲ್ಮಾನ ಬಾಂಧವರು ಹಜರತ್ ಶಾ khadri ದರ್ಗಾ ಅಂದರೆ ಹಿಂದೂ ಬಾಂಧವರು ಖಾದರ್ಲಿಂಗ ಅಂತ ಕರೀತಾರೆ. ಸದ್ಯ ಸೈಯದ್ ಹಜರತ್ ಶಾ khadri ವಂಶದವರಾದ ಈಗಿನ hescom ಅಧ್ಯಕ್ಷರು ಮಾಜಿ ಶಾಸಕರೂ ಆದ sayed azeem peer khadri ಈಗ ದರ್ಗಾದ ಆಚಾರ ವಿಚಾರಗಳನ್ನೆಲ್ಲ ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ. ವಿಶೇಷ ಏನು ಅಂದರೆ, ಇಷ್ಟೊಂದು ಪ್ರಸಿದ್ಧಿಯನ್ನು ಪಡೆದುಕೊಂಡಿರೋ ಈ ದರ್ಗಾ ಮತ್ತು khadri ವಂಶಸ್ಥರು ಹೇಗೆ ನಡೆದುಕೊಳ್ತಾರೆ ಗೊತ್ತಾ? ಅವರ ಪೂರ್ವಜರು ಹಿರಿಯರು ಹಾಕಿಕೊಟ್ಟ ಮಾರ್ಗದಲ್ಲಿ ಅಂದರೆ ಎಷ್ಟೇ ಬೆಳೆದರೂ, ಎಷ್ಟೇ ಎತ್ತರಕ್ಕೆ ಹೋದರೂ, ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ದರೂ ಯಾವತ್ತಿಗೂ ಅಧಿಕಾರ ಅಥವಾ ಹಿರಿಮೆಯನ್ನು ತೋರಿಸದೆ ತಮಗಿಂತ ಸಣ್ಣವರಿಗೂ ಕೂಡ ಗೌರವ ಕೊಡುವಂತಹ ವಂಶ khadri ವಂಶ. ಅದು ಈಗಿನ sayed azeem peer khadriಯವರ ಗುಣದಲ್ಲೂ ಕಾಣಬಹುದು. ಮುನ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿರೋ ಸೈಯದ್ ಹಜರತ್ ಶಾ ದರ್ಗಾದ khadri ವಂಶಸ್ಥರಾದ ಹಜರತ್ ಶಾ khadri ಅವರು haveri ಜಿಲ್ಲೆಯ ಬಂಕಾಪುರದಲ್ಲಿ ಹುಟ್ಟಿ ಈಗಿನ ಹುರುಳಿಕುಪ್ಪಿ ಗ್ರಾಮದ ಗವಿಯಲ್ಲಿ ಬರೋಬ್ಬರಿ ಏಳು ವರ್ಷಗಳ ಕಾಲ ತಪಸ್ಸಿಗೆ ಕುಳಿತುಕೊಂಡಿರ್ತಾರೆ. ಹೊರಬಂದು ಆ ರೋಜಾವನ್ನು ಬಿಡುವ ಸಂದರ್ಭದಲ್ಲೇ ಒಬ್ಬ ಕುರುಬ ಸಮುದಾಯದ ತಾಯಿಯನ್ನು ಕೇಳಿದಾಗ ಆ ತಾಯಿ ಹಜರತ್ ಶಾ khadri ಅವರಿಗೆ ಅಂಬಲಿ ಮತ್ತು ಮಜ್ಜಿಗೆಯನ್ನು ಕೊಡ್ತಾರೆ. ಆ ಕಾರಣಕ್ಕಾಗಿಯೇ ಏಳು ವರ್ಷದ ರೋಜಾ ಬಿಟ್ಟ ಬಳಿಕ ಮೊದಲ ಆಶೀರ್ವಾದವನ್ನು ಕೊಟ್ಟಿದ್ದು ಕುರುಬ ಸಮುದಾಯದ ಮಹಿಳೆಗೆ. ಹಾಗಾಗಿದ್ರಿಂದ ಇಲ್ಲಿ ಅಂದಿನಿಂದ ಇಲ್ಲಿಯವರೆಗೂ ಕೂಡ ಬರೀ ಮುಸ್ಲಿಂ ಸಮುದಾಯ ಅಂತ ಅಷ್ಟೇ ಅಲ್ಲದೆ ಎಲ್ಲ ಧರ್ಮದವರು ಕೂಡ ಈ ದರ್ಗಾಕ್ಕೆ ಭೇಟಿ ಕೊಟ್ಟು ನಡೆದುಕೊಳ್ತಾರೆ. ಇದು ಈ ದರ್ಗಾದ ಒಂದು ಹಿನ್ನೆಲೆ. ಆದರೆ ಇನ್ನು ಈಗಿನ khadri ವಂಶಸ್ಥರಾದ sayed azeem peer khadri ಈ ದರ್ಗಾವನ್ನು ನೋಡಿಕೊಳ್ಳುತ್ತಲೇ ರಾಜಕೀಯದಲ್ಲೂ ಸಕ್ರಿಯರಾದವರು, ಮಾಜಿ ಶಾಸಕರು, ಈಗ ಸದ್ಯ hescom ಅಧ್ಯಕ್ಷರು ಕೂಡ ಹೌದು. ಆದರೆ ನೆನಪಿರಲಿ, ಈ ದರ್ಗಾ ವಿಷಯ ಬಂದಾಗ ಅಥವಾ ಅದರ ಆಚಾರ ವಿಚಾರ ಬಂದಾಗ ಯಾವತ್ತೂ ರಾಜಕೀಯವನ್ನು ಇಲ್ಲಿ ಎಳೆದು ತರುವುದಿಲ್ಲ. ಅದು ತಮ್ಮ ಪೂರ್ವಜರಿಂದಲೂ ನಡೆದುಕೊಂಡು ಬಂದಂತಹ ಮಾರ್ಗ ಅಂದರೂ ತಪ್ಪಾಗಲಿಕ್ಕಿಲ್ಲ. ರಾಜಕೀಯ ಅಂದ ಮೇಲೆ ಎಲ್ಲರೂ ಇಲ್ಲಿಗೆ ಬರೋದು ಸಹಜ. ಆದರೆ ಆ ಪಕ್ಷ ಈ ಪಕ್ಷ ಅಂತ ಮನಸ್ಸಲ್ಲಿ ಇಟ್ಟುಕೊಂಡು ಬರುವುದಿಲ್ಲ. ಈ ಸೈಯದ್ ಹಜರತ್ ಶಾ ದರ್ಗಾಕ್ಕೆ ರಾಜಕೀಯದವರಾದ siddaramaiah, ಜಮೀರ್ ಅಹಮದ್, ಸತೀಶ್ ಜಾರಕಿಹೊಳಿ, ಬಸವರಾಜ್ ಬೊಮ್ಮಾಯಿ, ಶಿವಾನಂದ್ ಪಾಟೀಲ್ ಹೀಗೆ ಅನೇಕರು ಬಂದು ಹೋಗಿದ್ದಾರೆ. ಆದರೆ sayed azeem peer khadri ಹೇಳೋ ಪ್ರಕಾರ ಈ ದರ್ಗಾದಲ್ಲಿ ಬಂದಂತಹ ಭಕ್ತರು ಸ್ವಚ್ಛ ಮನಸ್ಸಿನಿಂದ ಭಕ್ತಿಪೂರ್ವಕವಾಗಿ ಏನೇ ಬೇಡಿಕೊಂಡರೂ ಅದು ಈಡೇರುತ್ತೆ. ಆ ರೀತಿಯ ಸಾಕಷ್ಟು ಉದಾಹರಣೆಗಳು ಕೂಡ ಇವೆ. ಅಷ್ಟೇ ಯಾಕೆ, ಈಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಹನ್ನೆರಡರಲ್ಲೇ ಈ ದರ್ಗಾಕ್ಕೆ ಭೇಟಿ ಕೊಟ್ಟಿದ್ದರು. ಆಗ ವಿರೋಧ ಪಕ್ಷದ ನಾಯಕರಾಗಿದ್ದರು ಸಿದ್ದರಾಮಯ್ಯ. ಅಚಾನಕ್ಕಾಗಿ ದರ್ಗಾಕ್ಕೆ ಭೇಟಿ ಕೊಟ್ಟಾಗ, ಸಾರ್, ಮುಂಬರುವ ಚುನಾವಣೆಯಲ್ಲಿ ನೀವು ಗೆದ್ದು ಅಧಿಕಾರಕ್ಕೆ ಬರುತ್ತೀರಿ, ಹಾಗೆ ಮುಖ್ಯಮಂತ್ರಿ ಕೂಡ ನೀವೇ ಆಗುತ್ತೀರಿ ಎಂದು ಹೇಳಿದ್ರಂತೆ khadri. ಅದನ್ನು ಕೇಳಿದ ಸಿದ್ದರಾಮಯ್ಯ ಅವರು ಮನಸಾರೆ ಒಂದು ನಗುವನ್ನು ಚೆಲ್ಲಿ ಮುನ್ನಡೆದಿದ್ರು. ಆದರೆ ದಿನ ಕಳೆದು ಚುನಾವಣೆಯೂ ಬಂತು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೂ ಬಂತು. ಅಷ್ಟೇ ಯಾಕೆ, ಸಿದ್ದರಾಮಯ್ಯ ಸಿ ಎಂ ಕೂಡ ಆದರು. ಪ್ರತಿ ವರ್ಷ ಭರತ ಹುಣ್ಣಿಮೆಯ ಸಂದರ್ಭದಲ್ಲಿ ಜರುಗುತ್ತೆ ಝಂಡಾ ಕಾರ್ಯಕ್ರಮ. ಝಂಡಾ ಏನಾದರೂ ಮುರಿದು ಬಿದ್ದರೆ ನಾಡಿಗೆ ಕುತ್ತು ಎಂಬ ಪ್ರತೀತಿ. ಹೌದು ವೀಕ್ಷಕರೇ, ಪ್ರತಿ ವರ್ಷ ಭರತ ಹುಣ್ಣಿಮೆಯ ಸಂದರ್ಭದಲ್ಲಿ ಝಂಡಾ ಕಾರ್ಯಕ್ರಮ ಏರ್ಪಡುತ್ತೆ. ಇಲ್ಲಿಂದ ಮೂರು ತಿಂಗಳುಗಳ ಕಾಲ ಒಂದು ರೀತಿಯಲ್ಲಿ ಪ್ರತಿದಿನವೂ ಈ ರೀತಿಯ ಹಬ್ಬದ ವಾತಾವರಣ ಏರ್ಪಟ್ಟಿರುತ್ತೆ. ಈ ಜೆಂಡಾ ಕಾರ್ಯಕ್ರಮಕ್ಕೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಯಿಂದಲೂ ಅಷ್ಟೇ ಯಾಕೆ, ಗೋವಾ, ಮಹಾರಾಷ್ಟ್ರ ಸೇರಿದಂತೆ ಹೊರ ರಾಜ್ಯದಿಂದಲೂ ಕೂಡ ಈ ಜೆಂಡಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧ ಕ್ಷೇತ್ರವಾದ ಮೈಲಾರದಲ್ಲಿ ಹೇಗೆ ಕಾರ್ಣಿಕ ನುಡಿಯಿಂದ ನಾಡಿನ ಮುಂದಿನ ದಿನಗಳ ಬಗ್ಗೆ ಜನ ನಂಬಿಕೆಯನ್ನು ಇಟ್ಕೊಂಡಿರ್ತಾರೋ, ಅದೇ ರೀತಿಯಲ್ಲಿ ಇದೇ ಭರತ ಹುಣ್ಣಿಮೆಯಲ್ಲಿ ಜರುಗುವ ಈ ಜೆಂಡಾ ಕಾರ್ಯಕ್ರಮ ಕೂಡ ಅದೇ ರೀತಿಯ ನಂಬಿಕೆಗಳನ್ನು ಹೊತ್ತಿದೆ. ಈ ಜೆಂಡಾ ಯಾವುದೇ ಅಡೆತಡೆಗಳಿಲ್ಲದೆ ಏರಿದರೆ ಮುಂದಿನ ಭರತ ಹುಣ್ಣಿಮೆಯವರೆಗೆ ಒಂದು ವರ್ಷಗಳ ಕಾಲ ನಾಡಿಗೆ ಯಾವುದೇ ರೀತಿಯ ಸಾವು ನೋವು ಸಂಕಷ್ಟಗಳು ಎದುರಾಗುವುದಿಲ್ಲ ಎಂಬ ನಂಬಿಕೆ. ಒಂದು ವೇಳೆ ಜೆಂಡಾ ಏರಿಸುವ ಸಂದರ್ಭದಲ್ಲಿ ಅರ್ಧಕ್ಕೆ ಮುರಿದು ಬಿದ್ದರೆ ಇದು ನಾಡಿಗೆ ಸಂಕಷ್ಟ ಎದುರಾಗಲಿದೆ ಅನ್ನೋ ಸೂಚನೆಗಳನ್ನು ಕೊಡುತ್ತೆ ಅನ್ನೋ ವಾಡಿಕೆ ಕಳೆದ ಮುನ್ನೂರು ವರ್ಷಗಳಿಂದಲೂ ಇಲ್ಲಿ ಆಚರಣೆಯಲ್ಲಿದೆ. ಆದರೆ ಈ ವರ್ಷ ಜರುಗಿದ ಜೆಂಡಾ ಕಾರ್ಯ ಯಾವುದೇ ಅಡೆತಡೆಗಳಿಲ್ಲದೆ ಏರಿರೋದ್ರಿಂದ ನಾಡಿಗೆ ಒಳಿತಾಗಲಿದೆ ಎಂದು ಭಾವಿಸಲಾಗ್ತಾ ಇದ್ದು, ಇದನ್ನು ಕಂಡು ಇಲ್ಲಿ ದೂರದ ಊರುಗಳಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂಥವರು ಖುಷಿಯನ್ನು ವ್ಯಕ್ತಪಡಿಸುತ್ತಿದ್ದಾರೆ ಎನ್ನುತ್ತಾರೆ sayed azeem peer khadri. ಕ್ಯಾಮ್ರಾಮನ್ ಮಲ್ಲೇಶ್ ಕಬ್ಬೂರ್ ಜೊತೆ ಕಿರಣ್ ಬಳ್ಳಾರಿಮಠ್, SHREE KARNATAKA.